ರಾಹುಲ್ ಗಾಂಧಿ ಅವರ ಬಗ್ಗೆ ತುಚ್ಛವಾಗಿ ಮಾತಾಡಿದಂತಹ ಪೆದ್ದ ಭರತ್ ಶೆಟ್ಟಿ ಅವರ ವಿರುದ್ಧ ನಾವು ಹೋರಾಟ ಮಾಡ್ತೇವೆ.
Mangaluru ಇನ ಕಾವೂರು ಬಳಿ ಕಾಂಗ್ರೆಸ್ ಪ್ರತಿಭಟನೆ ಮಾಡ್ತಾ ಇತ್ತು. Mangaluru ಉತ್ತರದ ಶಾಸಕ ಆಗಿರುವಂತಹ ಭರತ್ ಶೆಟ್ಟಿ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಕಾವೂರು ಜಂಕ್ಷನ್ ನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು. ಅವರು ಇಲ್ಲಿ ಸ್ಥಳೀಯ ಇರುವಂತಹ ಬಿಜೆಪಿ ಏನು ಕಚೇರಿ ಇದೆ ಅಲ್ಲಿಗೆ ಮುತ್ತಿಗೆ ಹಾಕುವಂತಹ ಪ್ರಯತ್ನ ಮಾಡಿದ್ರು, ರಸ್ತೆ ತಡೆಯನ್ನ ಮಾಡ್ತಾ ಇದ್ರು. ಅದಕ್ಕಾಗಿ ಇಲ್ಲಿಯ ಪೊಲೀಸರು ಈಗ ಅವರನ್ನ ಬಂಧನ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಹೈಡ್ರಾಮಾ ನಡೀತಾ ಇದೆ. ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಪೊಲೀಸರ ನಡುವೆ ಎಳೆದುಕೊಂಡು ಹೋಗುವಂತಹ ಪರಿಸ್ಥಿತಿ ಇಲ್ಲಿ ಕಾಣ್ತಾ ಇದ್ದೇವೆ. ಮಹಿಳೆಯರು ಮತ್ತು ಇತರ ಕಾರ್ಯಕರ್ತರು ಕೂಡ ಇಲ್ಲಿ ಭಾಗವಹಿಸಿದ್ರು. Mangaluru ಉತ್ತರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ನ ನಾಯಕರಾದ ಇನಾಯತ್ ಅಲಿ ಅವರಿದ್ದಾರೆ. ಅವರ ಜೊತೆಗೆ ಅವರ ನೇತೃತ್ವದಲ್ಲಿ ಇಲ್ಲಿ ಕಾಂಗ್ರೆಸ್ ಪ್ರತಿಭಟನೆ ಮಾಡ್ತಾ ಇತ್ತು. ಕಳೆದ 2 ದಿನಗಳ ಹಿಂದೆ Mangaluru ಉತ್ತರ ಕ್ಷೇತ್ರದ ಶಾಸಕರಾಗಿರುವಂತಹ ಭರತ್ ಶೆಟ್ಟಿ ಅವರು ರಾಹುಲ್ ಗಾಂಧಿ ಅವರ ಮೇಲೆ ಅವಹೇಳನಕಾರಿಯಾಗಿ ಮಾತನಾಡಿದ್ರು. ಆ ಬಗ್ಗೆ ಅವರ ವಿರುದ್ಧ ಪೊಲೀಸರು ಪ್ರಕರಣ ಕೂಡ ದಾಖಲು ಮಾಡಿದ್ರು. ಈಗ ಈ ಒಂದು ಕಾವೂರು ಜಂಕ್ಷನ್ ಬಳಿ ಗುರುಪುರ ಮತ್ತು ಸುರತ್ಕಲ್ ಏನು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ನಡೀತಾ ಇತ್ತು. ಈ ಒಂದು ಪ್ರತಿಭಟನೆಯಲ್ಲಿ ನೀವೀಗ ದೃಶ್ಯಾವಳಿಗಳಲ್ಲಿ ನೋಡಬಹುದು, ಮಹಿಳಾ ಏನೋ ಕಾರ್ಯಕರ್ತರಿದ್ದಾರೆ, ಅವರನ್ನು ಬಂಧನ ಮಾಡ್ತಾ ಇದ್ದಾರೆ.
ಅನಂತಕುಮಾರ್ ಹೆಗಡೆ, ಈಶ್ವರಪ್ಪ, ಪ್ರತಾಪ್ ಸಿಂಹ ಅವರ ಕುಟುಂಬದಿಂದ ಬಂದಂತಹ ಭರತ್ ಶೆಟ್ಟಿ ಅವರು ಯಾವ ರೀತಿ ಮಾತಾಡಿದ್ದಾರೆ ಅಂತ ನಿಮಗೆ ಗೊತ್ತಿದೆ. ರಾಹುಲ್ ಗಾಂಧಿ ಅವರು ಸಂಸತ್ತಿನಲ್ಲಿ ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಧರ್ಮ ಅಹಿಂಸೆಯನ್ನು ಪ್ರತಿಪಾದಿಸುತ್ತದೆ, ಹಿಂದೂ ಧರ್ಮ ಅಭಯವನ್ನು ನೀಡುತ್ತದೆ ಎಂದು ಸಾರಿ ಸಾರಿ ಹೇಳುವಾಗ ಭರತ್ ಶೆಟ್ಟಿಗೆ ಹಿಂದಿ ಬರುವುದಿಲ್ಲ ಪಾಪ. ಅವರು ಡಾಕ್ಟರ್ ಅಂತೆ, ಯಾವ ಡಾಕ್ಟರ್? ನಮ್ಮ ದೇಶದ ಪವಿತ್ರವಾದ ಭವನ ಸಂಸತ್ ಭವನ. ಆ ಸಂಸತ್ ಭವನದಲ್ಲಿ ಹೋಗಿ ಹೊಡಿಬಡಿ ಎಂಬ ಸಂಸ್ಕೃತಿಯನ್ನು ಮಾತಾಡುವಂತಹ ಭರತ್ ಶೆಟ್ಟಿ, ನಿಮಗೆ ನಾಚಿಕೆ ಆಗ್ಬೇಕು. ಇದು ನಿಮ್ಮ ಸಂಸ್ಕೃತಿಯ. ಭರತ್ ಶೆಟ್ಟಿ, ನಾಚಿಕೆ ನಿಮಗೆ. ಬ್ರಿಜೇಶ್ ಗೌಡರು ಬಂದಿದ್ದಾರೆ, ನನ್ನ ಟಿಕೆಟ್ ಏನೋ ಕಟ್ಟಾಗ್ತದೆ ಅಂತ ಹೇಳಿ ಈ ತರ ನಾಟಕದ ಮಾತುಗಳನ್ನು ಆಡ್ತಾ ಇದ್ದೀರಿ ಭರತ್ ಶೆಟ್ರೆ, ಇದನ್ನು ನಿಲ್ಲಿಸಬೇಕು ನೀವು ಅಂತ ಹೇಳುತ್ತಾ, ನಾಯಿಯನ್ನು ತಂದಿದ್ರಿ ನೀವು ನಿನ್ನೆ. ಆದ್ರೆ ನಾವು ಕೂಡ ಪೆದ್ದ ಅಂತ ಹೇಳಿ, ನೀವು ನಿಮ್ಗೆ ಹಿಂದಿ ಬರುದಿಲ್ಲ, ನೀವು ಪೆದ್ದ ಅಂತ ಹೇಳಿ ಕತ್ತೆಯನ್ನು ತರಬಹುದಿತ್ತು. ಆದ್ರೆ ಅಂತ ಸಂಸ್ಕೃತಿ ನಮ್ದಲ್ಲ, ಖಂಡಿತವಾಗಿ ನಾವು ಆ ಥರ ಮಾಡುವುದಿಲ್ಲ. ಇನ್ನಾದ್ರೂ ಇಂಥ ಮಾತನ್ನು ನಿಲ್ಲಿಸಿ, ಇಲ್ಲಾದ್ರೆ ಖಂಡಿತವಾಗಿಯೂ ಉತ್ತರದ ಮತದಾರರು ನಿಮ್ಮನ್ನು ಮನೆ ಕಳಿಸುವುದರಲ್ಲಿ ಸಂಶಯವಿಲ್ಲ ಎಂಬ ಮಾತನ್ನು ಹೇಳುತ್ತಾ,
ಸದಾ ಜನರು ಅಮಲಿನಲ್ಲಿರ್ಬೇಕು, ಜೈಕಾರ ಆಗ್ತಾ ಇರ್ಬೇಕು, ಇವರಿಗೆ ಓಟು ಬೀಳ್ಬೇಕು. ನಮ್ಮ ಜನರಿಗೆ ಏನಾಗಿದೆ? ಹೌದು, ಮುಸ್ಲಿಮರನ್ನು ತೋರಿಸುದು, ಕ್ರಿಶ್ಚಿಯನ್ರು ನೋಡಿ. ಮೊದಲು ಅವರು ಏನ್ ಮಾಡಿದ್ರು? ಮುಸ್ಲಿಂ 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 ಅಂತ ಹೆದರಿಸಿದ್ರು, ಹೌದಾ?
ಹೌದು. ಎರಡನೇದು ಕ್ರಿಶ್ಚಿಯನ್ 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 ಅಂತ ತೋರಿಸಿದ್ರು, ಹೌದಾ? ಹೌದು. ಆಮೇಲೆ ಕಾಂಗ್ರೆಸ್ಸಿನಲ್ಲಿರುವ ಹಿಂದೂಗಳನ್ನು ತೋರಿಸಿದ್ರು, ಅಕಲ್ಪುರ ಹಿಂದೂ ವಿರೋಧಿ, ಅಕಲ್ಪುರ ಹಿಂದೂ ವಿರೋಧಿ, ಹೌದಾ? ಹೌದು. ಆಮೇಲೆ ಲೇಟೆಸ್ಟ್ ಕಾಂಗ್ರೆಸ್ ಜೊತೆಗೆ ಅವರ ಪ್ರತಿಪಕ್ಷದವರನ್ನೆಲ್ಲ ಹಿಂದೂ ವಿರೋಧಿ ಅಂತ ತೋರಿಸಿಕೊಂಡು ಬಂದರು. ಈಗ ಅಯೋಧ್ಯೆಯಲ್ಲಿರುವ ಹಿಂದೂಗಳನ್ನೇ ಅವರಿಗೆ ಓಟು ಕೊಡಲಿಲ್ಲ ಅಂತ ಅವರು ಹಿಂದೂ ವಿರೋಧಿ ಅಂತ ಮಾಡಿದರು. ಇನ್ನೂ ತಮಾಷೆ ಅಂದ್ರೆ ಹಿಂದೂಗಳ ಪವಿತ್ರ 4 ಪೀಠಗಳನ್ನ ಹಿಂದೂ ವಿರೋಧಿ ಅಂತ ಹೇಳಿದರು. ಯಾರನ್ನ? ಶಂಕರ ಪೀಠವನ್ನ ಟ್ರೋಲ್ ಮಾಡಿದ್ರು. ಆಮೇಲೆ ಎಲ್ಲಿಗೆ ಬಂದು ಮುಟ್ಟಿದ್ರು ಗೊತ್ತುಂಟಾ? ಇಷ್ಟಕ್ಕೆ ಮುಗಿಲಿಲ್ಲ ಅಧ್ಯಕ್ಷರೇ, ಅಯೋಧ್ಯೆಯ ಶ್ರೀರಾಮನನ್ನೇ ಟ್ರೋಲ್ ಮಾಡಿದ್ರು. ನಮ್ಮನ್ನು ಚುನಾವಣೆಯಲ್ಲಿ ಸೋಲಿಸಿದ ನೀನು ದೇವರೇ ಅಲ್ಲ ಪಕ್ಷ ಅಂದ್ರೆ ಇನ್ನೂ ಮಧ್ಯದಲ್ಲಿ ಒಂದು ಕತೆ, ಒಂದು ವಿಷಯ ಹೇಳಿಬಿಡ್ತೇನೆ. ಮೋದಿಜಿಯವರು ಮೋಹನ್ ಭಾಗವತ್ರವರನ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ತಾರೆ. ಮೊದಲನೆಯ ಚುನಾವಣಾ ಹಂತ ಸೋಲ್ತಾರೆ ಹೇಳಿ ಗೊತ್ತಾದಾಗ 10 ವರ್ಷದಿಂದ ಮೋದಿಯವರು RSSನ ಕಚೇರಿಗೆ ಹೋಗ್ಲಿಲ್ಲ, ಹೆಡ್ಗೇವಾರ್ ಅವರ ಸಮಾಧಿಗೆ ಶ್ರದ್ಧಾಂಜಲಿ ಕೊಟ್ಟಿಲ್ಲ. ಫಸ್ಟ್ ಟೈಮ್ ಹೋಗ್ತಾರೆ, ಅವರಿಗೆ ಅಪಾಯಿಂಟ್ಮೆಂಟ್ ಕೊಡುದಿಲ್ಲ. ಆಮೇಲೆ ವಿಡಿಯೋ ಕಾನ್ಫರೆನ್ಸ್ ಕಾಲಲ್ಲಿ ಒಬ್ಬ ಲೀಡರ್, RSSನ ಲೀಡರ್ ಮಾತಾಡ್ತಾರೆ. ಆಗ ಮೋದಿ ಅವರು ಹೇಳ್ತಾರಂತೆ, ನೀವು ಸಂಘದವರೆಲ್ಲರೂ ಕೆಲಸ ಮಾಡಬೇಕು ಚುನಾವಣೆಯಲ್ಲಿ ಅಂತ. ಆಗ ಅವ್ರು ಹೇಳ್ತಾರೆ, ಇಲ್ಲ ಸ್ವಲ್ಪ ಕಾಂಪ್ಲಿಕೇಶನ್ ಅಂತೂ ಆಗುದಿಲ್ಲ ಅಂತ ಹೇಳ್ತಾರೆ. ಆಗ ಇವ್ರು ಎಂತ ಹೇಳ್ತಾರೆ ಗೊತ್ತಂತ, ನಾವು ಅಧಿಕಾರಕ್ಕೆ ಬರದಿದ್ರೆ ನೀವಿಲ್ಲ. ಪಕ್ಷ ಎಲ್ಲಿಗೆ ಹೋಗಿ ಮುಟ್ಟಿದ್ದು ನೋಡಿ. ಇವರ ತಾಯಿಯ ಸ್ಥಾನದಲ್ಲಿ RSSಗೆ ನೀನು ಹಿಂದೂ ಅಲ್ಲ ಹೇಳುವ ಲೆವೆಲ್ಗೆ ಇವ್ರು ಇಳಿದಿದ್ದಾರೆ. ಈಗ 2 BJP, ಒಂದು ಮೋದಿ BJP, ಇನ್ನೊಂದು ಒರಿಜಿನಲ್ BJP. ಈಗ 2 RSS, ಒಂದು ಮೋದಿ RSS, ಇನ್ನೊಂದು ಒರಿಜಿನಲ್ RSS. ಒಟ್ಟಿನಲ್ಲಿ ಇಬ್ಬರಿಗೂ ಗತಿ ಗೊತ್ತೇ ಇಲ್ಲ. ಹಾಗಾಗಿ ಈ ಹಿಂದುತ್ವದ ಬಗ್ಗೆ ನೀವು ಇನ್ನು ಮಾತಾಡೋದು ಬಂದ್ ಮಾಡಿ.
ಒಬ್ಬ ಹೇಳ್ತಾನೆ ಪೊಲೀಸರ ಕಾಲರ್ ಹಿಡಿ ಅಂತ, ಒಬ್ಬನು ಹೊಡೆದಾರಿ ಹೇಳ್ತಾರೆ, ಇನ್ನೊಬ್ಬರು ಏನ್ ಹೇಳ್ತಾರೆ, ನಮ್ಮ ನಾಯಕರಿಗೆ ಏನು ಅಂತ ಎಣಿಸಿದ್ದಾರೆ ಇವರು. ಇವರು ಏನು ಒಂದು ಮನುಷ್ಯತ್ವ ಇಲ್ವಾ ಇವರಿಗೆ? ಇವರ ಮನೆಯಲ್ಲಿ ಇವರು ಇದೇ ರೀತಿಯ ಸಂಸ್ಕೃತಿಯನ್ನು ಬೆಳೆಸಿದ್ದಾರೆ ಅಂತ ಕೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಇದೇ ಭರತ್ ಶೆಟ್ಟಿ ಅವರೇ, ಮುಂದಿನ ದಿನದಲ್ಲಿ ತಾವು ನೆನಪಿಡಿ, ನಿಮ್ಮದೇ ಇದೇ ಅನಂತ್ ಕುಮಾರ್ ಹೆಗ್ಡೆ, ಇದೇ ಪ್ರತಾಪ್ ಸಿಂಹ, ಇದೇ ಈಶ್ವರಪ್ಪ, ಇಂಥ ಬೊಗಳೆ ಬಿಟ್ಟು ಬಿಟ್ಟು ಏನಾಗಿದ್ದಾರೆ ಇವತ್ತು ಮೂಲೆ ಗುಂಪಾಗಿದ್ದಾರೆ. ತಮಗೂ ಒಂದು ದಿನ ಇದೇ ಪರಿಸ್ಥಿತಿ ಬರುತ್ತೆ. ತಮ್ಮನ್ನು ಕೂಡ ತಮ್ಮದೇ ನಾಯಕರು ಮನೆಗೆ ಓಡಿಸುವ ದಿನಗಳು ದೂರ ಇಲ್ಲ. ಇನ್ನು ಮುಂದಕ್ಕೆ ಎಚ್ಚರವಾಗಿರಿ. ನಿಮಗೆ ಸಾಧ್ಯವಾದ್ರೆ ಜನತೆಗೆ, ನಿಮ್ಮ ಕ್ಷೇತ್ರದ ಜನತೆಯ ಸಮಸ್ಯೆಗಳಿಗೆ ಸ್ಪಂದಿಸಿ. ಇಲ್ಲದಿದ್ದರೆ ಇಂಥ ಒಂದು ಬಾಲಿಶ ಹೇಳಿಕೆ ಕೊಟ್ಟು ನಮ್ಮ ನಾಯಕರಿಗೆ ತಾವು ಅಗೌರವ ತೋರಿದರೆ ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಮಹಿಳಾ ಕಾಂಗ್ರೆಸ್ಸಿನ ಕಾರ್ಯಕರ್ತರು ತಮಗೆ ಚಪ್ಪಲಿ ಸೇವೆಯನ್ನು ಮಾಡ್ತಾರೆ ಅಂತ ಹೇಳಿಕೊಂಡು ಈ ನನ್ನ ಮಾತನ್ನು ಇಲ್ಲಿಗೆ ಮುಗಿಸ್ತೇನೆ.